ದೊಡ್ಡ ಸ್ಟಾರ್ ನಟಿಗೆ ಮೂಗಲ್ಲಿ ಗೊಣ್ಣೆ ಸುರಿತದೆ ತಮ್ಮೇಲು. ಮಾನ ಮರ್ಯಾದೆ ಹೋಗೋ ಥರ ಬಸ್ ಸ್ಟಾಪಲ್ಲಿ ಹಿಡ್ಕೊ ಹೊಡೆದ್ಬಿಟ್ರಂತೆ ತಮ್ಮೇಲು. ಇನ್ನು ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಅದು ಹೆಂಗೆ ಅಂತಂದರೆ ವೀಡಿಯೋನ ಕೊನೆವರೆಗೂ ನೋಡಬೇಕು. ಅದೆಲ್ಲೋ ಕೊನೆಯಲ್ಲಿ ಇರ್ತದೆ, ಇದ್ರ ಇರ್ತದೆ, ಇಲ್ದರಿಲ್ಲ, ಆ ಥರ ತಮ್ಮೇಲೆ ಹಾಕ್ತಾರೆ. Welcome to my YouTube channel Sakkarenadu Kempa. Thumbnail ಬಗ್ಗೆ ತಿಳಿಸ್ಕೊಡಿ ಅಣ್ಣ ಅಂತ ಕಮೆಂಟ್ಗಳು ಬಂದವೆ. ಆಮೇಲೆ ಒಂದು ವಿಡಿಯೋ ತಮ್ಮೇಲ್ ಯಾವ ಥರ ರೆಡಿ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಅದಕ್ಕೋಸ್ಕರ ಈ ವಿಡಿಯೋ ತಮ್ಮೇಲ ಯಾವ ಥರ ರೆಡಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಮೊದಲು ನಾನು ಏನು ಹೇಳಿದ್ದೆ ಆ ವಿಡಿಯೋಗೆ ಪೂರ್ತಿ ಒಳ್ಳೆಯ ಪ್ರಶಂಸೆ ಕಾಮೆಂಟ್ಸು ನೋಡಿ, ಎಲ್ಲ ತುಂಬ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಕಾಮೆಂಟ್ ಮಾಡಿದ್ದೀರಾ. ಏಕೆಂತಂದರೆ ಇದು ಏನು ಲಕ್ಷ ಲಕ್ಷ ಏನು ವಿಡಿಯೋ ಓಡ್ತಾ ಇಲ್ಲ, ಓಡ್ತಾ ಇರೋದು ಬರೀ ಐದು ಸಾವಿರ, ಆರು ಸಾವಿರ, ಹತ್ತು ಸಾವಿರ ಹಿಂಗೆ ನಾನು ಅಡ್ಡ ವಿಡಿಯೋ ಮಾಡ್ತಾರೋ ವಿಡಿಯೋ ಓಡ್ತಾ ಇರೋದು. ಆದರೂ ಕಾಮೆಂಟ್ ಮಾತ್ರ ಪ್ರಶಂಸೆ ಕಮೆಂಟ್ಸು ಬರ್ತವೆ. ಎಲ್ಲೋ ಒಂದು ಕಡ್ಡಿ ಅಲ್ಲಾಡ್ಸೋ ಕಮೆಂಟು ಅದು ಸಹಜವಾಗಿ ಬಂದೇ ಬರ್ತವೆ. ಏಕೆಂತಂದರೆ ಅದು ಜೀವನದ ಕಷ್ಟ ಸುಖ ನೊಂದಿಲ್ಲದೆ ಇರೋರು, ಜೀವನ ಏನು ಅಂತ ಗೊತ್ತಿಲ್ಲದೆ ಇರೋರು, ದುಡ್ಡಿನ ಬೆಲೆ ಏನು ಅಂತ ಗೊತ್ತಿಲ್ಲದೆ ಇರೋರು, ಆ ಥರದೊಂದು ಬಹುಶಃ ಇರ್ತಾರೆ. ಎಲ್ಲರೂ ಒಂದೇ ಸಮಯ ಇರೋಲ್ಲ. ಮನಸ್ಥಿತಿ ಯಾವ ಥರ ಇರುತ್ತೋ, ಮನುಷ್ಯ ಯಾವ ಥರ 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 ಇರ್ತಾರೋ ಬೇಸ್ಕಟ್ಟಲ್ಲಿ ಆ ಮನಸ್ಥಿತಿನೂ ಆ ಥರ ಇರುತ್ತೆ. ಕೆಲವೊಂದು ಆ ಥರ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಜೀವನ ಏನು ಅಂತ ಅರ್ಥ ಮಾಡ್ಕೊಂಡಿರೋನು, ಒಂದು ರೂಪಾಯಿ ಬೆಲೆ ಗೊತ್ತಿರೋನು, ಗಾಡೀಲಿ ಹೋಗ್ಬೇಕಾದ್ರೆ ನಿಧಾನಕ್ಕೆ ಹೋಗ್ಬೇಕು, ಇಲ್ಲ ಕೆಚ್ಕೊಂಡು ಹೋಗ್ಬೇಕು, ಎಲ್ಲ ಗೊತ್ತಿರ್ತದೆ. ಯಾಕೆಂತಂದರೆ ಅವನದೇ ದುಡ್ಡಲ್ಲಿ ಹಾಕ್ಸ್ಕೊಂಡು ಹೋಗೋನು, ಒಂದು ಜಾಸ್ತಿ ಫಾಸ್ಟಾಗಿ ಹೋದರೆ ಪೆಟ್ರೋಲ್ ಕುಡ್ಕತ್ತದೆ ಅನ್ನೋ ಭಯ, ಒಂದು ಮೀಡಿಯಮಿಗೆ ಹೋಯ್ತಾನೆ. ಇನ್ನು ಯಾರ್ದೋ ಸ್ಕೂಟ್ರು ಯಾರ್ದೋ ದುಡ್ಡು ಹಾಕಿಸ್ಕೊಂಡ ನುಗ್ಗದ ಎಂಬತ್ತರಲ್ಲ ತೊಂಬತ್ತರಲ್ಲ ನೂರಿಪ್ಪತ್ತರಲ್ಲ ಹೋಯ್ತಾರೆ. ಇರ್ತವೆ ಜೀವನ ಅಂದಮೇಲೆ ನಾನಾ ಥರ ಇರ್ತವೆ. ತಮ್ಮೇಲ ಹಾಕೋದ್ರ ಬಗ್ಗೆ ಪೋಸ್ಟ್ ಮಾಡಿದ್ದೀನಿ ವಿಡಿಯೋ, ಯಾವ ಥರ ಹಾಕಬೇಕು ಅಂತ ಅಂದ್ಬಿಟ್ಟು, ತಮ್ಮೇಲ ರೆಡಿ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದನ್ನು ತಿಳಿಸ್ಕೊಡ್ಬೇಕು ಅಂತಂದರೆ ಇನ್ನೊಂದು ಮೊಬೈಲು ಬೇಕೇ ಬೇಕು, ಅದಕ್ಕೋಸ್ಕರ ಇದು. ಈಗ ಪಿಕ್ ಆರ್ಟು, ಪಿಕ್ ಶಾರ್ಟು, ಪಿಕ್ ಆರ್ಟು ಒಟ್ಟಿನಲ್ಲಿ ಅದು ನಾನು ಹಾಕೊಂಡಿದ್ದೀನಿ, ಅದಕ್ಕೆ ಹೋಗಿದ್ದೀನಿ. ಈ ಥರ ಒಂದು ವೈಟ್ ಲೇಯರ್ ಹಾಕಬೇಕು ಸ್ಟಾರ್ಟಿಂಗು. ವೈಟ್ ಲೇಯರ್ ಹಾಕಂಡು ನಾನು ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡಿ, ಅಲ್ಲೋಗಿ ಮಾರ್ಕ್ ಮಾಡಿಕೊಂಡು ನಮ್ಗೆ ಯಾವ ಸೈಜ್ ಬೇಕು ಇಲ್ಲಿ ಐತೆ ನೋಡಿ, ಯಾವ ಸೈಜ್ ಬೇಕು ಆ ಸೈಜ್ ಕುಣಿಸ್ಕೋಬೇಕು. ತಮ್ಮೇಲ್ಗೆ ಈ ಸೈಜ್ನೇ ಕುಣಿಸ್ಕೋಬೇಕು, ಚಿಕ್ಕ ಸೈಜು. ಹಾಂ, ಆ್ಯಡ್ ಫೋಟೋ, ಆ್ಯಡ್ ಫೋಟೋಗೆ ಹೋಗಿ ನೀವು ಮೊದಲೇ ಫೋಟೋ ತಗೊಂಡಿರ್ಬೇಕು, ಯಾವುದಾದ್ರೂ ಸರಿ ಫೋಟೋ ತಗೊಂಡಿರ್ಬೇಕು. ಆ ಥರದ್ದ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ ಫೋಟೋನ. ಈಗ ನಾನು ಯಾವುದೋ ಒಂದು ಫಾರ್ ಎಕ್ಸಾಂಪಲು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ಈ ಥರ ಹಿಂಗೆ ನೀಟಾಗಿ ಕುಣಿಸ್ಕೊಳ್ಳಿ. ನೀಟಾಗಿ ಕುಣಿಸ್ಕೊಂಡಾಯ್ತಾ, ಬೇಕಾದ್ರೆ ಆ ವೈಟ್ ಏನಿತ್ತು ಅದಕ್ಕೆ ನಮ್ಮ ಇಮೇಜಸ್ನು ರಿಮೂವ್ ಮಾಡ್ಕೊಂಡು, ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೊಂಡು ಬರೀ ಇಮೇಜಸ್ ಬೇಕಾದ್ರೆ ಕುಣಿಸ್ಕೋಬೋದು. ಇದು ಕಲರಿಂಗ್ ಮಾಡ್ತಾ ಇರೋದು, ಆ ಫೋಟೋಗೆ ಕಲರಿಂಗ್ ಮಾಡ್ತಾ ಇರೋದು. ಒಂದೊಂದು ಚೂರು ಬ್ರೈಟ್ನೆಸ್ಸು, ಸುಣ್ಣ ಬಣ್ಣ ಹೊಡೆದಂಗೆ, ಏಕೆಂತಂದರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಸುಣ್ಣ ಬಣ್ಣ ಹೊಡಿತಾ ಇರೋದು. ಅದಾಯ್ತಾ, ಸುಣ್ಣ ಬಣ್ಣ ಹೊಡೆದ್ಮೇಲೆ ನೆಕ್ಸ್ಟು ಇನ್ನು ಇನ್ನೂ ಒಂದು ಫೋಟೋ ಏನಾರ ಆ್ಯಡ್ ಮಾಡಬೇಕು ಅಂತಂದರೆ ಈ ಥರ ಅಲ್ಲಿ ಆಪ್ಷನ್ಸ್ ನಾನು ಏನು ಮಾಡ್ತಾವನಿ ಅಂತ ನಿಧಾನಕ್ಕೆ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ತಮ್ಮೇಲೆ ರೆಡಿ ಮಾಡೋದು.
ಈ ಜಿಯೋ ಸಿಗ್ತಿಲ್ಲ ಇಲ್ಲಿ. ಏರ್ಟೆಲ್ ಸಿಗುತ್ತೆ ಚೆನ್ನಾಗಿ.
ಓಕೆ, ಇಲ್ಲಿಗೆ ಓಕೆ ಮಾಡಿಕೊಂಡು ಬ್ಯಾಕ್ಗ್ರೌಂಡ್ ರಿಮೂವ್ ಅಂತ ಐತೆ ಪಕ್ಕದಲ್ಲಿ ನೋಡಿ, ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ ಇವೆಲ್ಲ ತಮ್ಮೇಲೆ ರೆಡಿ ಮಾಡಬೇಕು ಅಂತಂದರೆ. ಯಾವುದು ಸುಮ್ಮ ಸುಮ್ಮನೆ ಅಲ್ಲ, ಎಲ್ಲ ಪ್ರಯತ್ನ ಪಡಬೇಕು. ಕಷ್ಟಪಟ್ರೇ ನಾವು ಎಲ್ಲಿಗೆ ಬೇಕಾದರೂ ಕುಣಿಸ್ಕೋಬೋದು. ನೀವು ಎಲ್ಲಿಗೆ ಬೇಕಾದ್ರೂ ಹೆಂಗೆ ಬೇಕಾದರೂ ಕುಣಿಸ್ಕೊಳ್ಳಿ. ಅಂದರೆ ಅಲ್ಲಿ ಮುಳುಗೋಗ್ಬೇಕು, ಯಾರೂ ಡಿಸ್ಟರ್ಬ್ ಮಾಡಬಾರ್ದು. ಇವೆಲ್ಲ ರೆಡಿ ಮಾಡಬೇಕು ಅಂತಂದರೆ ನಾವು ಅಲ್ಲೇ ಮುಳುಗೋಗಿರ್ಬೇಕು. ಒಂದು ಸ್ವಲ್ಪ ಡಿಸ್ಟರ್ಬ್ ಆಯಿತು ಅಂತಂದರೆ ಇವೆಲ್ಲ ಮಾಡೋಕ್ಕಾಗಲ್ಲ. ಒಂದು ತಮ್ಮೇಲೆ ರೆಡಿ ಮಾಡೋಕ್ಕೆ ಎಷ್ಟೊತ್ತು ಬೇಕು ಅಂದರೆ ಲೆಕ್ಕ ಹಾಕೊಳ್ಳಿ. ಬಂದು ಕಮೆಂಟ ಎಸ್ಬಿಟ್ಟು ಹೊಂಟಾಗೋದಲ್ಲ. ಕೆಲವರು ಕೆಲವರು ಎಸ್ಬಿಟ್ಟು ಹೊಂಟೋಯ್ತಾರೆ, ಅಕ್ಕ ಅಮ್ಮ ಸೂಮಗನೆ ಬೋಮಗನೆ ಈ ಥರ ಎಕ್ಸೆಟ್ರಾ ಎಕ್ಸೆಟ್ರಾ. ಅದ್ರ ಹಿಂದಿನ ಶ್ರಮ ಪರಿಶ್ರಮ ಎಷ್ಟಿರುತ್ತೆ ಅಂತ ಅಂದ್ಬಿಟ್ಟು. ಆಯಿತು, ಓಕೆ, ಅಲ್ಲಿಗೆ ಯಾವುದೋ ಒಂದು ಕುಣಿಸ್ಕೊಂಡು ನೆಕ್ಸ್ಟು ಟೆಕ್ಸ್ಟು ಬರೆಯೋದು, ನಮ್ಗೆ ಇಷ್ಟ ಬಂದಂಗೆ ಯಾವ ಥರ ಬರೀಬೇಕು ಅಂತ ಅಂದ್ಬಿಟ್ಟು.
ಲಾಭವಾಗಲಿ ನಷ್ಟವಾಗಲಿ.
ಆಮೇಲೆ ಯಾವುದೋ ನೀವೇನಾದರೂ ಬರ್ಕೋಬೋದು. ನಾನು ಯಾವುದೋ ಒಂದು ಲಾಭವಾಗಲಿ ನಷ್ಟವಾಗಲಿ ರೈತರ ಕಷ್ಟ, ಏಕೆಂದರೆ ನಾವು ಫಾರ್ಮರ್ ಆಗಿರೋದ್ರಿಂದ ಈ ಥರ ಬರ್ಕೊಂಡು ಇಲ್ಲಿ ಓಕೆ ಮಾಡ್ಕೊಳ್ಳೋದು. ಕಟ್ಟಿಟ್ಟ ಬುತ್ತಿ ಇದು ಓಕೆ ಮಾಡ್ಕೊಂಡೆ ನಾನು. ಇಲ್ಲ ಕುಣಿಸ್ಕೊಳ್ಳೋದು ಇದನ್ನ. ಇದನ್ನು ಅಂದರೆ ಒಂದೊಂದು ಲೈನ್ ಬರ್ಕೊಂಡು ಬೇಕಾದ್ರೆ ಕುಣಿಸ್ಕೋಬೋದು, ಇಲ್ಲ ಪೂರ್ತಿ ಬರ್ಕೊಂಡು ಬೇಕಾದ್ರೆ ಕುಣಿಸ್ಕೋಬೋದು. ನಿಮಗೆ ಹೆಂಗೆ ಅನ್ಸುತ್ತೆ ಆ ಥರ ಮಾಡ್ಕೊಳ್ಳಿ. ಅದಕ್ಕೆ ಇಲ್ಲಿ ಇದು ಬರುತ್ತೆ ಸ್ಟೈಲಿಸು. ನಾವು ಏನು ಅಕ್ಷರಗಳವೋ ಅವನ್ನ ಸ್ಟೈಲಿಶ್ ಮಾಡ್ಕೋಬೋದು. ನಾನು ಅದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೀವು ಕ್ರೋಮ್ಗೆ ಹೋಗಿ ಮೊದಲೇ ಡೌನ್ಲೋಡ್ ಮಾಡ್ಕೊಂಡಿರ್ಬೇಕು. ಇಲ್ಲಿ ಮೈ ಫಾಂಟ್ಸ್ ಅಂತ ಐತಲ್ಲ, ಮೈ ಫಾಂಟ್ಸ್ಗೆ ಹೋಗ್ಬಿಟ್ಟು ನಾವು ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಮೈ ಫಾಂಟ್ಸಲ್ಲೂ ತುಂಬ ಥರ ಇರ್ತವೆ. ನಾನು ಯಾವುದೋ ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ನಾನು ಮೊದಲೇ ಸೇವ್ ಮಾಡ್ಕೊಂಡಿದ್ದೀನಿ. ಆ ಉದ್ದೇಶಕ್ಕೋಸ್ಕರ ನೀವು ಇದನ್ನು ಎಲ್ಲಿಗೆ ಬೇಕು ಅಲ್ಲಿಗೆ ಕುಣಿಸ್ಕೊಳ್ಳಿ. ತಮ್ಮೇಲೆ ರೆಡಿ ಮಾಡ್ತಾ ಇರೋದು ಯಾರೇ ಆದರೂ ಅಷ್ಟೇ, ಒಂದು ತಮ್ಮೇಲೆ ರೆಡಿ ಮಾಡಬೇಕು ಅಂದರೆ ತುಂಬ ಟೈಮ್ ತಗೋತಾರೆ. ಕೆಲವರು ದುಡ್ಡು ಕೊಟ್ಟು ತಮ್ಮೇಲೆ ರೆಡಿ ಮಾಡಿಸ್ಕೋತಾರೆ ಬೇರೆಯವ್ರಿಗೆ, ಎಡಿಟರ್ ಹತ್ರ. ಇಲ್ಲಿ ನಮಗೆ ಆ ಥರದವ್ರು ಯಾರೂ ಇಲ್ಲ, ಬಟ್ ನಮಗೆ ನಾವೇ ಅಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀವಲ್ಲ, ಅದರಿಂದ ನಮಗೆ ನಾವೇ ಮಾಡ್ಕೊಳ್ಳೋದು. ಇಲ್ಲಿ ಆ ಟೆಕ್ಸ್ಟ್ಗೆ ನಾವು ಏನು ಬರೆದಿರ್ತೀವಿ ಆ ಟೆಕ್ಸ್ಟ್ಗೆ ನಾವು ಇಲ್ಲಿ ಕಲರಿಂಗ್ ಮಾಡ್ಕೊಳ್ಳೋದು. ಕಲರಿಂಗ್ ಯಾವ ಥರ ಬೇಕಾದ್ರೂ ಕಲರಿಂಗ್ ಮಾಡ್ಕೋಬೋದು. ಈ ಥರ ಕಲರಿಂಗ್ ಮಾಡ್ಕೊಂಡಾಯ್ತು. ತಪ್ಪದೆ ನೋಡಿ ಮತ್ತೆ ಅದು ನಾವು ಏನು ಬರ್ಕ ಇಲ್ಲೇ ಟೆಕ್ಸ್ಟ್ ಬಂದು ನೋಡಿ. ಟೆಕ್ಸ್ಟು ಅಂತಂದರೆ ಈ ಫಾಂಟ್ಸಲ್ಲಿ ತುಂಬ ಥರ ಇರ್ತವೆ, ಸ್ಟೈಲಿಶ್ ಫಾಂಟ್ಸು ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೊಳ್ಳೋದು. ಮೇಲೆ ಹಾಕಿರೋದೇ ಒಂಥರ ಟೆಕ್ಸ್ಟು, ಕೆಳಗಡೆ ತಪ್ಪದೆ ನೋಡಿ ಅಂತ ಹಾಕಿರೋದೇ ಒಂಥರ ಟೆಕ್ಸ್ಟು. ಈ ಥರ ಕಲರಿಂಗು ಕಲರಿಂಗ್ ನಮ್ಗೆ ಎಷ್ಟು ಬೇಕೋ ಇಷ್ಟು ಮಾಡ್ಕೊಳ್ಳೋದು. ಇಲ್ಲಿಗೆ ಇದು ತಮ್ಮೇಲೆ ರೆಡಿ ಆಯಿತು. ಓಕೆ, ಇದನ್ನು ಪೋಸ್ಟ್ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು ನಿಮಗೆ ಯೂಟ್ಯೂಬಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕೆ ಮೊದಲು ಒಂದು ವಿಡಿಯೋ ಹಾಕಿದೆ. ಅಲ್ಲಿ ನಾವು ಯೂಟ್ಯೂಬ್ಗೆ ವಿಡಿಯೋ ಪೋಸ್ಟ್ ಮಾಡಬೇಕಾದ್ರೆ ಒಂದು ಆಪ್ಷನ್ಸ್ ಐತೆ, ಅಲ್ಲೋಗಿ ಹಿಂಗೆ ಟಚ್ ಮಾಡಿದ್ರೆ ನಾವು ಮೊದಲೇ ತಮ್ಮೇಲೆ ರೆಡಿ ಮಾಡ್ಕೊಂಡಿರ್ಬೇಕು. ಅಲ್ಲಿ ಓಕೆ ಮಾಡಿದ್ರೆ ಆ ವಿಡಿಯೋ ಮೇಲ್ಗಡೆ ಬಂದು ತಮ್ಮೇಲೆ ಕೂತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿರುವಷ್ಟು ಆದಷ್ಟು ಮಾಹಿತಿನ ನಿಮಗೆ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಎಲ್ಲ ಕೇಳ್ಕೊಳ್ಳೋ ಥರನೇ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.